ಗಂಭೀರವಾಯಿನಂಚಿನ ವಿಚಾರಗಳ ಬಗ್ಗೆ ನಿರ್ಣಯ ತೊಂಡ ಊರ್ದ ನಮ್ಮ ಈ ಸಮಾವೇಶದ ಭಾಗವಹಿಸಿದ ನಮ್ಮ ಮಿತ್ರರ್ನಕುಲು ಸಂಗಾತಿನಕುಲು ಮಲೆಕುಡಿಯ ಸಮುದಾಯದ ಸಮಸ್ಯೆಲು, ಈ ಊರ್ದ ಸಮಸ್ಯೆಲು, ಕುತ್ಲೂರ್ದ ಸಮಸ್ಯೆಲು ಊರೆಲ್ಲ ಬೇಣೆನ್ ಪಂಡೇರ್. ಎಂಕುಲು ಭಾಷಣ ಸುರುಮಲ್ಪನಾಗ ನಾವೇನ್ ಪಂಡೇರ್ ದುಂಬುಂದಾಂಡ ಪೊಲೀಸ್ ಮಸ್ತ್ ಇತ್ತದು ಒಂದು ಏರ್ಲ ಇಜ್ಜೇರು ಬಕ್ಕೊಂಜಿ ರಡ್ಡು ಜನ ಬತ್ತೇರು ಫಾರೆಸ್ಟ್ ಅಗ್ಲ ಬತ್ತೇರು ಅಗ್ಲ ಇಜ್ಜಿಂದಾನೆಗ್ಲ ಮಸ್ತ್ ಬೇಜಾರ ಹೆಂಗ್ದೆ ಒಂದು ಅತ್ತೆ ಮಲ್ದ ಒಂದು ಗೊತ್ತೆ ಬತ್ತೇರಿ ಖುಷಿ ಫೋಟೋ ತೆತ್ತೇರಿ ಖುಷಿ ನಡತನ ಪನ್ಪುಣ ಸಾಧಾರಣ ಆಲೋಚನೆ ಇಂಟೆಲಿಜೆನ್ಸ್ ಅನ್ಲ ಒಂಜಿ ರಿಪೋರ್ಟ್ ಪೋಪುಡು ಮೂಲು ಸಭೆ ಆತ್ಮ ದುಮ್ಮುಂದಾಂಡ ಇತ್ತೆ ಮಲ್ಪೆರಣೆ ಅವಕಾಶ ಇತ್ತದಿಜ್ಜಿ ಇತ್ತನ್ಲ ಪೂರ ಸ್ಟೆನ್ ಗಣ್ಣು ಪೂರ ದೀದು ಪೂರ ಅಂಕ್ಲೆನ ಒಂಜೊಂಜಿ ಪಾತೆರಳ ಪೂರ ಇಂದು ನಕ್ಸಲ್ದ ಪಾತೆರಣ, ಇಂದು ಮುಖ್ಯವಾಹಿನಿದ ಪಾತ್ರಣ, ಇಂದು ಏರ್ನ ಪಾತ್ರ ಬಂದು ಒಂಜೊಂಜಿಲ್ಲ ಸ್ಕ್ರೀನಿಂಗ್ ಅಪ್ಪಣ ಕಾಲಲು ಇತ್ತು. ಎಂಕುಲು ಇತ್ತ ಸ್ವಾಗತ ಅಲ್ಪನಾಗ ಹಿರಿಯ ಪತ್ರಕರ್ತೆ ಅಂತ ಬಂಡೇರ್ ನವೀನ್. ಎಂಕುಲು ಇಡೀ ಬಣ್ಣಾಗ ಯುವ ಪತ್ರಕರ್ತರು ಯುವ ಹೋರಾಟಗಾರರು ಆದಿತ್ತು ಅಲ್ಲ ನವೀನ್ ಒಟ್ಟಿಗೆ ಬೈದಿನಿ ಫಸ್ಟ್ ಹಿಂಗೆ ನಾಲ್ಕು ಜನ ಬೈದಿನಿ ಎಂಬತ್ತರ ಬರ ತುಂಬ ತುಪ್ಪೆ. ಇನಿ ಇನ್ನಿತ್ತ ಪ್ರಶ್ನೆ ಇನಿದಾದ ದುಂಬು ನಿಕಲ ರೋಡುಗು ಅಡ್ಡ ಮರ ಪೂರ್ಣಲ ಮುಟ್ಟರಿತ್ತು ಜೊತೆ ಓಪನ್ ಇನಿ ಪಂಚಾಯತ್ ದಕ್ಕಲೆ ಜೆ ಸಿ ಬಿ ಬತ್ತೊಂಬತ್ತದು ಒಂದು ರಸ್ತೆದ ಮರಿಯಲ ಮುಗಿಬೇಕು ಅಂತ ಮಲ್ಪನಡೆ ಮುಟ್ಟ ನಂಕೊಂತ ಸ್ವಾತಂತ್ರ್ಯದಂತೆ ಗಾಲಿ ಅಂತ ಬೀಜಿದ್ದೀನಿ ಕುತ್ಲೂರು ಕುತ್ಲೂರುಗಳ. ಇನ್ನಿತ ಸವಾಲೆಂಚಿನ ಬಂಡ ಇನಿ ನಮ್ಮ ಈ ಅರಣ್ಯದ ಮಧ್ಯೆ ಬದುಕೊಂದುಲ್ಲ, ಅರಣ್ಯದ ಪಿದ ಇಡ್ಲ ಬದುಕುನ ಮಲೆಕುಡಿಯರುಲ್ಲೇರು. ಇತ್ತ ಜಿಲ್ಲೆ ಉಪ್ಪುಣು ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕೊಡಗು ಮತ್ತೆ ಕರ್ನಾಟಕದ ಐದು ಜಿಲ್ಲೆ. ಈ ಐದು ಜಿಲ್ಲೆಡು ಮಲೆಕುಡಿಯ ಸಮುದಾಯದ ಕುಲು ಅರಣ್ಯದ ಗುಟ್ಟ ಬೆಟ್ಟದ ಆಸುಪಾಸು ನಮ್ಮ ಬದುಕೊಂದು ಉಪ್ಪುನಂಚಿನ ಕಮ್ಯುನಿಟಿ. ಇರುವ ಸಾವಿರ ಸಂಖ್ಯೆ ಏಳು ಕೋಟಿ ಜನಸಂಖ್ಯೆ ಉಂಟು ಪನ್ಪೇರು ಕರ್ನಾಟಕ. ನನ್ನ ನರೇಂದ್ರ ಮೋದಿ ನೇತೃತ್ವದ ಮತದಾರ ಪಟ್ಟಿ ಪರಿಷ್ಕರಣೆ ಅವು ಏಳು ಕೋಟಿ ಬರ್ತದೆ ಓಳುಂತು ಪಕ್ಕ ಪರಿಷ್ಕರಣೆ ಮುಗಿನಕ್ಕ ಗೊತ್ತು. ಈ ಇಪ್ಪತ್ತು ಸಾವಿರ ನಿಖಿಲೇತ್ ವೋಟರ್ಸ್ ಉಲ್ಲಾರ ನಿಖಿಲೆಗೆ ಜನಕ್ಕೆ ದಾಖಲೆ ಕೊರ್ರ ಒಂದ ಮತದಾರ ಪಟ್ಟಿ ಹಿಡಿದು ನಿಖಿಲ ಪುದಾರ್ಲು ಕಾಣೆ ಆಪುಣು ಅಪ್ಪ ಗೊತ್ತಾವು ಒಬ್ಬ. ಆಂಡ ಈ ಇಪ್ಪತ್ತು ಸಾವಿರ ಸಂಖ್ಯೆ ಈ ಪವರ್ ಪಾಲಿಟಿಕ್ಸ್ ಸಂಖ್ಯೆನೇ ಆತು ಲೆಕ್ಕಗೆ ಇಜ್ಜಿ. ನಿಖಿಲ ಓಟುಡು ಕರ್ನಾಟಕ ಓ ಆ ಗೌರ್ಮೆಂಟ್ಲ ಬದಲಾಪುಜಿ ಪನ್ಪುಣಂಚಿದ್ದು ಸಾಮೂಹಿಕವಾದ ಓಟು ಪಾಡ್ಲ ನಕಲ ತರಿ ಮೂಲ ಶಕ್ತಿ ರಾಜಕಾರಣ ಬಲಿಷ್ಠ ಜಾತಿಲು ಜನಸಂಖ್ಯೆಯ ಬಲವುಪುಣ ಸಮುದಾಯ ಇನಿ ಅಕುಲು ರಾಜಕೀಯವಾದಂತೆ ದಾದಾನ್ಲ ಅಂಚಿಂಚಿ ಆಡವೆ ಆಡವೆ ನಂಕ ಆ ಶಕ್ತಿ ಪಂಚಾಯತ್ ಲೆಜ್ಜಿಂದ ಎಲ್ಲ ಬಂದಿರು ಅದೇ ಪಂಚಾಯತ್ ನಂಗೆ ಕೊಂಚ ನಾಮನಿರ್ದೇಶನ ಎಲ್ಲ ಮಲ್ಪೋಡು ಬಂದು ಪಂಚಾಯತ್ಗಳ ನಂಗೆ ಗೆಂದರ ಪೂಜಿ ಪನ್ಪು ನನ್ನ ವಿಧಾನಸೌಧ ಪೋಯರುಂಡೆ ಇನ್ನೇನು ನಮ್ಮ ಅರ್ಥ ಮಲ್ತನ ಇನ್ನು ನಂಗೆ ಬಾರಿ ಸುಲಭ. ನಮ್ಮ ಪತ್ತೆರ್ನಗಲಿತ್ತೆ ಯಶೋಧರೆಲ್ಲ ಪಂಡೇರಿ, ಲತೆಲ್ಲ ಪಂಡೇರಿ, ನವೀನ್ಲ ಪಂಡೇರಿ, ನಮ್ಮನ್ನ ನಮ್ಮ ತರನ್ಲ ಇನ್ನಿತ್ತ ಫ್ಯಾಷನ್ ಪೊಲಿಟಿಕ್ಸ್ ಉಂಡದು, ಧರ್ಮದ ರಾಜಕಾರಣ ಫ್ಯಾಷನ್ ಅವು ಬಾರಿ ಬಾರಿ ಸುಲಭ. ಒಂಜಿ ಧರ್ಮದ ಬಾವುಟ ಬತ್ತದ ಬೀದಿಗೆ ಜತ್ತೆ ಅಂದ್ರೆ ಆಗ ಒಂಜಿ ಪ್ರಭಾವಲಿ ಬರ್ಪುಂಡು, ಎನ ನೇರ್ಲ ಮುಟ್ಟು ಜೇರು ಅಂಚ ಪ ನಂಬುದೇ ಒಂಜಿ ಜನ ಇತ್ತ ಬೆಳ್ತಂಗಡಿ ಬಾರಿ ಸೋತದು ಕುಲ್ದು ಅರೇನ್ ಗಡಿಪಾರ್ ಮಲ್ದೆ ಅಂಚ ನಂಬುದೆ ಬಾವುಟ ಬತ್ತದೆ ಪೋಂಡ ದಾಲಾಪು ಜಂಕ್ಲಿಗೆ ಒಂಜಿ ರಕ್ಷಣೆ ಅವನು. ನಮ್ಮ ಬದುಕದ ಬಣ್ಣದ ಬಾವುಟನೇ ನಮ್ಮನ್ನು ಲಾಸ್ಟ್ ಕಾಪಾಡಿನ ಹೊರತು ಈ ಧರ್ಮದ ಪೊಲಿಟಿಕ್ಸ್ the ಧರ್ಮದ ಬಾವುಟ ಪನ್ಪುಜನ ಧರ್ಮದ ಪೊಲಿಟಿಕ್ಸ್ the ಬಾವುಟ ನಮ್ಮ ಬದುಕಿನ ಅಪನ ರಕ್ಷಣೆ ಮಲ್ಪುಜಿ ಇಂದು ಇನಿ. ಅಂಡ್ ಇನಿದಾದತನು ನಮ್ಮನ್ನೆಲ್ಲ ಕಮ್ಯುನಲ್ ಮಲ್ಪುಣಂಚಿನ ಪ್ರಯತ್ನ ಒಂದೊಂದು ನಮ್ಮ ತುಳುನಾಡು ವಾ ಕಮ್ಯುನಿಟಿಲ್ಲ ಒಡ್ತು ಇದ್ದೇರಿ ಪೂರೆಲ್ಲ ಕಮ್ಯುನಲ್ ಮಲ್ತ ಮಾಡಿ ಒಂತ ನಲ್ಲ ತಿಕ್ಕಂದಿನಿ ಆದಿವಾಸಿ ಕಮ್ಯುನಿಟಿಲಿ ಕೊರಗ ಸಮುದಾಯ ಅದಕ್ಕೂ ಅಂಚನೆ ನಮ್ಮ ಮಲೆಕುಡಿಯ ಸಮುದಾಯ ಅದಕ್ಕೂ ಆಂಡಲ ಐತುಲ ಇಡೀ ಮಲ್ಲ ರೀತಿ ಪ್ರವೇಶಲು ಆತ. ಇನಿ ಯಾನ್ ಕರ್ಣ ವರ್ಷ ಯಾನ್ ಒಂಜಿ ರಡ್ಡು ಮೂಜಿ ಸಲ ಬೈದೆ ನಾನು ಪುರುಷ ಪೂಜೆ ಮತ್ತೆ ರಡ್ಡು ಮೂರು ಸಲ ಪುರುಷ ಪೂಜೆ ಬರ್ತದೆ ಕುಲ್ದು ಕಾಂಡೆ ಮುಟ್ಟು ತೂದು ಪೂರಂಗ್ಲು ಹೋತ. ಕರ್ಣ ವರ್ಷ ಅಂತ ವಿವಾದಲ್ಲ ಪುರುಷ ಪೂಜೆ ಮುಲ್ತತ್ತು ಕುತ್ಲೂರ್ದತ್ತು ಪುರುಷ ಪೂಜೆ ಮುಸ್ಲಿಮೇರ್ನ ಅವಹೇಳನ ಪನ್ಪುಣಂಚಿನ ಪೂರ ಬರ್ತದೆ ಗೊತ್ತಾನ ಬೆತ್ತ ಬೆತ್ತ ಕರೆಕ್ಟ್ ಆನ್ ನಮ್ಮ ಬಾರಿ ಎಚ್ಚರಡು ಪೋಡು ನಮ್ಮನ್ನ ಎಂಚ ಬಲಿ ಕೊರ್ಪೇರು ಪನ್ಪುಣಂಚಿನ ಧರ್ಮ ನಮ್ಮ ಆ ಜನಪದ ಅವು ಪೂರ ನಮ್ಮ ಒರ್ತೋನು ಐತ ಉಲಾಯಿಡಿ ಇನಿ ಯಕ್ಷಗಾನಡ್ಲ ಧರ್ಮ ದ್ವೇಷದ ಬೈದನ್ ಪುರುಷ ಪೂಜೆ ಉಲಾಯಿಡ್ಲ ಕಾಣ್ಪುಣ ಪ್ರಯತ್ನ ಅಲ್ಪೇರು. ನಮ್ಮ ಐತ ಬಗ್ಗೆ ಬಾರಿ ಜಾಗರೂಕತೆ ನಮ್ಮ ಉಪ್ಪೋಡು. ನಮ್ಮ ಶತ್ರುಲೇರು, ನಮ್ಮ ವಿರೋಧಿನಕುಲೇರು, ನಮ್ಮ ಬದುಕದ ಬೇನೆನು ಪರಿಹಾರ ಮಲ್ಪನೆ ಅಡ್ಡಿಯೇರು ಪನ್ಪುನ ಪ್ರಜ್ಞೆ ನಂಗೆ ಬೋಡು. ನಂಗೆ ನಮ್ಮ ಬದುಕಿಗೆ ನಂಗೆ ಸವಾಲೇ ಒಡ್ಡಂದಿನಕ್ಲಿ ನಮ್ಮ ಶತ್ರುನಕ್ಲು ಎಂದು ನಮ್ಮ ದಾದಾದ ನೇರ್ನ ರಾಜಕಾರಣದ ಬಲಿಪಶು ಲಾವಂದ ಬಲ್ಲಿ ಪನ್ಪುನ ನಮ್ಮ ಹೋರಾಟದ ಬದುಕದ ಸಂಘರ್ಷದ ಹೋರಾಟ ಬೇತೆ ಬೇತೆ ಸಾಧ್ಯದ ಹೋರಾಟ ನಡ್ತಾನೆ. ನಮ್ಮನೆ ಊರ್ದ ರಡ್ಡಿ ಜವನೇರಿ ಬಲಿಯಾಯರು ದಾಯಿ ಆ ಸಾಧಿ ಸರಿಯ ತಪ್ಪ ಆ ಚರ್ಚೆಗೆ ಪೋಪು ಅಣ್ಣ ಎಂಚಿನ ಎಂಕ್ಲೆ ಮೂಲ ಬದುಕೆರೆ ಬುಡ್ಲೆ ಪನ್ಪುಣಂಚಿನ ಒಂಜಿ ಆಕ್ರೋಶ ಇತ್ತನತೆ. ಆ ಆಕ್ರೋಶ ಒಂಜಿ ಸಾಧಿನಕ್ಲು ಪತ್ತೊಂದಿರು ನಮ್ಮವನ್ನು ಒತ್ತೊಂದು ಜಾವ ಸಾಧಿ ನಾವು ಬೇತೆ ಪ್ರಶ್ನೆ ಜೀವನೇ ಬಲಿ ಕೊರಿಯರು ಮತ್ತೆ ಇವನ್ನೆಲ್ಲ ಜೈಲ್ ಡುಲ್ಲೆ. ಲಾಸ್ಟ್ ವಿಕ್ರಮ್ ಮಲೆಕುಡಿಯನ ಎನ್ಕೌಂಟರ್ ಅನಾಗ ಯಾರೆಲ್ಲ ನವೀನ್ಲ ಅದೇ ಪೋಯ ಕಾವ್ಯಲ್ ಹೊರ ಬತ್ತೀರ ಬತ್ತಿತ್ತು ಎಂಕುಲು ಅಡೆ ಪೋಯ ಹೋದು ಆ ಊರುಲೇನು ಆ ಕಬ್ಬಿನಾಲೆ ನಾನೊಂಜಿ ಮಿತ್ತಿಡಾಗಲ್ಲ ಎನ್ಕೌಂಟರ್ అయిన ಊರು ಕೂಡ್ಲು ಆ ಊರ್ಲು ಎಂಚಲ ಈ ರೋಡ್ ಅನ್ ಲಾವಲಿ ನಿರ್ದಲ ಕಠಿಣವಾಯಿನಂಚಿನ ಪ್ರದೇಶದ ಎನ್ಕೌಂಟರ್ ಒಂಜಿ ನಕಲಿ ಗುಂಡಿನ ಚಕಮಕಿ ಆಯಿನಂಚಿನ ಪ್ರದೇಶ. ಆ ಅಡೆ ಪೋದ ಪೋ ಮುಟ್ಟ ಒಂಜಿ ಕಥೆನೇ ಬೇತಿತ್ತು. ನಮ್ಮ ಪೋದ ಬಕ್ಕ ನಿಜವಾದ ಎಂಚಿನ ನಡತನೆ ಬಂದು ಪಂಡಿ ನಿಜ ಬಹುಶಃ ನಮ್ಮ ಸುಂದರಿನೆಲ್ಲ ಗುಂಡಾಕದು ಕೆರ್ಪುಣನೆ ಹಾಕಲು ಐದು ಬಕ್ಕೊಂಜಿ ಜನಾಭಿಪ್ರಾಯ ಬದಲಾಯಿ ಬಕ್ಕ ಶರಣಾಗತಿ ಬಿಂದು ಅದು ಇನಿ ಅಕುಲಿನಿ ಜೀವ ಹೊರ್ತೊಂದು ಜೈಲ್ ಡುಲ್ಲೇರು ಪಿದಾಯಿ ಬರಡು ಪನ್ಪುನ ನಮ್ಮ ಬಹಳ ಕಾತುರ ನಿಕುಲು ಬಾತ ಪೂರೆಲ್ಲ ಬಾರಿ ಕಾತುರಡುಲ್ಲ ಜೈಲು ಪಿದಾಯಿ ಬರಡು ಪನ್ಪುಣ ಅಂಚಿನ ಬ್ಯಾನೆ ತಿಂತಿನ ಕುಟುಂಬ ಪನ್ಪುಣ ಅಂಚಿನ ಎಂಕುಲು ಯಾನು ನಾವೇನು ಪೂರ ಎಂಕುಲು ಏರಂದು ಪೂರ ಗೊತ್ತುಂಡು ಇಡೀ ಲೋಕ ಎಂಕುಲು ಎಂಚಿನ ಅಂತ ಎಂಕುಲೆಲ್ಲ ನೀ ತೂತಿನಿ ನಕ್ಸಲ್ ಪಂದೆ ಮುಗುಲು ನಕ್ಸಲ್ ಆದುಪ್ಪ ಮುಗುಲು ಐಟೆ ಬತ್ತಿನಕುಲು ಆದುಪ್ಪ ಬಂದು ಪೂರ ಬಾರಿ ಡೌಟ್ ಉಡು ತೂತಿನ ಮುರಾನಿಲ್ಲ ಎನ್ಕೌಂಟ್ರು ವಿಕ್ರಮನ ಹತ್ಯೆ ಆದು ಒಂಜಿ ವರ್ಷದನಿ ಬರ ಬತ್ತದ ದುಂಬುದನಿ ರಡ್ಡು ದಿನ ದುಂಬು ಬಾ ಅನಿ ಮರುದಿನ ಪೂರ ಬತ್ತದ ಗುಟ್ಟುಡಿಕೆಂದು ಪೋತೇರಿಗೆ ಮುನೀರ್ ಬೈದಾರ ನವೀನ್ ಬೈದಾರ ಬರ್ಪೇರ ಇಡಾಗಿ ಅನು ಹುತಾತ್ಮ ದಿನ ಆಚರಣೆ ಅಲ್ಪೇರೆ. ಈ ಇಂದು ವ್ಯವಸ್ಥೆ ಅಂಚೆ ಉಪ್ಪುಂಡು. ಎಂಗುಲು ಫಸ್ಟ್ಗೆ ಕುತ್ಲೂರು ಬತ್ತಿನನಿ ನಾನು ಪಂಡೆ ಯುವ ಹೋರಾಟಗಾರರು ಯುವ ಪತ್ರಕರ್ತರ ಪಿರಪೋಣಗೆ ಎಂಗ್ಲೇನು ಪಾಯಿಂಟ್ ರೇಂಜ್ ಇಂಚ ಉಂತಾದಿರು ಯಾರು ನೀವು ಮುಗುಳ್ಡ ಪೂರ ಒಂಜಿ ಪತ್ರಕರ್ತರ ಕಾರ್ಡ್ ಆನ್ಲೈನ್ ಮೇರ್ನ ಕರಾವಳಿ ಅಲ್ಲ ನಾನೊಂಜಿ ಎಂಚಿನ ಟೈಮ್ಸ್ ಆಫ್ ಇಂಡಿಯಾ ಕರ ಪ್ರಜಾವಾಣಿಂದ ಪೂರ ಇತ್ತು ಎಂಡದಾದುಂಟು ಯಾನಿಂದ ನಡುಟೆಂಚ ಪಾಸ್ ಆತಂದು ಗೊತ್ತು ಜಾಗಲ್ಡ ಒಂದು ಪಂಡನ್ ಪುದಾರ್ ಪಾಸ ಗೊತ್ತಾನ ಅನಿಲ ಜನಕಲ್ನ ಬಡವೇರ್ನ ಪಾದ ಪಾತೆರ್ನಾಗ ವ್ಯವಸ್ಥೆ ಅನುಮಾನಡಿ ಸಿನಿಕತನಟ್ಟು ನಮ್ಮನ್ನು ಬಹಳ ಒಂಜಿ ನಿಕೃಷ್ಟ ರೀತಿಯಲ್ಲಿ ತೂಪುನಂಚಿನ ಪರಿಸ್ಥಿತಿ ಉಪ್ಪು. ಇತ್ತ ಮೇರೆ ಬಂಡಿರ್ ನಮ್ಮ ವೋಟ್ ಬ್ಯಾಂಕ್ ಒಟ್ಟಿಗೆ ಇರುವ ಸಾರ ಒಟ್ಟಿಗೆ ಇರುವ ಸಾರ ಓಟು ಒಂಜಿ ಎಂ ಎಲ್ ಎ ಸೀಟ್ ಒಂಜೇ ಕ್ಷೇತ್ರ ಇತ್ತಲ್ಲ ಗೆಂದಾಯರ ಆಪು ಜತಂದನ ಆಪು ಚಂಚಿನ ಸೀಟ್ ಮೂಲ್ನಂಕ ಬತ್ತದಲ್ಲ ವೋಟ್ ಬ್ಯಾಂಕ್ ಮಲ್ಪೆರೆಜ್ಜಿ ವೋಟ್ ಬ್ಯಾಂಕ್ ಮಲ್ಪೆರೆಜ್ಜಿ ನಮ್ಮ ಅಂಚಿನ ನಮ್ಮಂಜಿ ಕಮಿಟ್ಮೆಂಟ್ ಊರೆಲ್ಲ ಸಮಾನರಾದ ಬದುಕೋಡು ಊರೆಲ್ಲ ಹಕ್ಕಲು ತಿಕ್ಕೋಡು ಊರೆಲ್ಲ ಒಂಜಿ ನೆಮ್ಮದಿದ ಬದುಕು ತಿಕ್ಕೋಡು ಬಂತು ನಮ್ಮ ಮಾತೆಲ್ಲ ಕಮಿಟ್ಮೆಂಟ್. ಆ ಕಮಿಟ್ಮೆಂಟ್ the ಬಾಧಕವಾದ ಈ ಧ್ವನಿ ಉಪ್ಪಂದಿನಕ್ಲಿಗೆ ಪೆಟ್ಟಿ ತಿಂತಿನಕ್ಲಿಗೆ ಬೇನಾಯಿನಕ್ಲಿಗೆ ಒಂಜಿ ಒಂತ ಅಲ್ಲ ಸಾಂತ್ವನ ಹೊಡ್ ಬಂದು ನಮ್ಮ ಬರ್ಪು ಈ ನಮ್ಮ ಸಮುದಾಯ ನಮ್ಮ ಅರ್ಥ ಮಂತು ಕೊರ್ರ ಸಾಧ್ಯ. ಬಕ್ಕೊಂಜಿ ನಂಗೆ ಓಟ್ಲ ಇಜ್ಜಿ ನಮ್ಮ ಫೈಟಿಂಗ್ ಲ ಬುಡಿ ಅಂದಾಂಡ ನಂಗೆ ದಾಲ ಇನ್ನು ತುಲೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾದನೆ ರಾಜಕಾರಣ ತುಲೆ ಎಂ ಎಲ್ ಎ ಪೂರ ವಾ ಕಮ್ಯುನಿಟಿ ತಕ್ಲ ಅದುಲ್ಲೇರು ಮತ್ತೆ ವಾ ವಾ ಕಮ್ಯುನಿಟಿ ತಕ್ಲು ಎತ್ತು ತುಲೆ ಒಂಜಿ ಬಲಾಟಿ ಕಮ್ಯುನಿಟಿ ತಕ್ಲು ನಾಲ್ ನಾಲ್ಕು ಜನ ಎಂ ಎಲ್ ಎ ಉಲ್ಲೇರು ಎರಡು ಮಾಡಿ ನಾಲ್ಕು ಜನ ಒಂದೇ ಕಮ್ಯುನಿಟಿ ತಕ್ಲು ಉಲ್ಲೇರು. ಒಂಜಿ ಉಲ್ಲಾಲಡು ಓಟ್ ಜಾಸ್ತಿ ಇತ್ತಿನಟ್ಟು ಒಂಜಿ ಬ್ಯಾರಿಗೆ ದಿಕ್ಕದು ಎಂ ಎಲ್ ಎ ಗೊತ್ತಾನತ್ತೆ ಓಟ್ ಜಾಸ್ತಿ ಅವಳು ಮಸ್ತ್ ಇತ್ತಿನಟ್ಟು ಗೊತ್ತಾನತ್ತೆ. ಸುಳ್ಯಾಡು ಒಂಜಿ ರಿಸರ್ವೇಶನ್ ಇತ್ತಿನಟ್ಟು ಎಸ್ ಸಿ ನಕ್ಲೆ ದಿಕ್ಕದು ರಿಸರ್ವೇಶನ್ ಇತ್ತಿನಟ್ಟು ಇಜ್ಜಿರಿಚ್ಚಿ ಅತ್ತೆ ಅಪ್ಪಗ ನಂಕ್ ಅಂಚಿಡಿ ಜನಬಲ ಇಜ್ಜಿ ಇಂಚಿಡಿ reservation the S T reservation ಲ ಇಜ್ಜಿ ಪಂಚಾಯತ್ಗಳಿಗೆ ಎಂದರ ಜನ ಎಂ ಎಲ್ ಎ ಪಾಪುನು ಎಂ ಎಲ್ ಎ ಪಾಪು ಇತ್ತ ಮೇರೆ ಪಂಡೆ ರೋಡ್ ಪೂರ ಅಂತ ಗಾಡಿ ಇನ್ನು ಪೂರ ದತ್ತೊಂದು ವಾ ಗಾಡಿ ದತ್ತೊಂದು ನೀವು ಹೆಚ್ಚ ಬಂಡವು ತೂಪಾನ ಆಕ್ಟಿವನ ಮಡಿ ಮಲೆಕುಡಿಯರು ಬಂಡರತ್ತ ದಿಗಲ್ದಾನೆ ಮರ್ಸಿಡಿಸ್ ಬೆಂಜ್ ತನ್ನ ಕುಲಿಯರ ಕುಲ್ಲೇರ ಬಿ ಎಂ ಡಬ್ಲ್ಯೂ ದಪ್ಪುನ ಕುಲಿಯರ ಅನ್ಲುಲ್ಲೇರ ಇನೋ ಇತ್ತಿನ ಕುಲಿಯರ್ ಏತುಲ್ಲೇರಿ ಕುಟುಂಬ ಒಂಜಿಲ ಇಜ್ಜಿ ಅತ್ತೆ. ಸೆಕೆಂಡ್ ಹ್ಯಾಂಡ್ ಒಲ್ಲ ತೆರ ಗೊತ್ತುಜ್ಜಿ ಉಂಡ್ಲೇರ ಇಜ್ಜತ್ತೆ ಸೆಕೆಂಡ್ ಹ್ಯಾಂಡ್ ಇಜ್ಜಿ ಅದೇ. ಅಂಚಾದ ಅಭಿವೃದ್ಧಿ ಏರ್ನ ಅಭಿವೃದ್ಧಿ ಫಲ ಏರೆಗೆ ದಿಕ್ಕುಂಡು ನಂಗೆ ಯಾಪ ದಿಕ್ಕುಂಡು. ನಮ್ಮ ಇತ್ತೆಲ್ಲ ರೋಡ್ ಬೋರ್ಡ್ ಬಂದ್ಬಿಟ್ಟು ಸೆಕೆಂಡ್ ಹ್ಯಾಂಡ್ ಆಕ್ಟಿವ್ ಬರ್ರೇನೆ ಅವಲ ಇತ್ತದ ಹೊಸತ್ ಇಲೆಕ್ಟ್ರಿಕ್ ನಿಕ್ಲೆ ಮಿತ್ತು ಬರಂದು ಮಿತ್ತು ಬತ್ತಲ್ಲ ಚಾರ್ಜ್ ದಿಯರ್ಲಿ ಕಾರ್ಲಿಚ್ ಇಂದು ಪೂರ ಇಂದು ನಮ್ಮ ಸ್ಥಿತಿ. ನಂಗೆ ನೆತ್ತ ಬಗ್ಗೆ ಪ್ರಜ್ಞೆ ಅಪ್ಪ ನಮ್ಮ ಅಭಿವೃದ್ಧಿ ಪನ್ಪುಣೇನು ಆ ಹಿನ್ನೆಲೆ ನಮ್ಮ ತೂವಡಪ್ಪು ನಿಮಿತ್ತ ಪ್ರಜಾಪ್ರಭುತ್ವ ವಾ ರೀತಿ ನಡ್ತೊಂದು ಡೆಮೋಕ್ರಸಿ ನಮ್ಮ ಡೆಮೋಕ್ರಸಿನ ಒತ್ತೊನ್ನಕ್ಲು ನಂಗೆ ಇಟ್ಟಿದಲ್ಲ ತಕರಾರಿತ್ತು. ನಮ್ಮ ಪ್ರಜಾಪ್ರಭುತ್ವ ಒಪ್ಪುನಕ್ಲು ಅಂದ್ರೆ ಪ್ರಜಾಪ್ರಭುತ್ವ ಸಂಖ್ಯಾಬಲನೇ ಮುಖ್ಯ. ಅವು ಇನಿ ಪ್ರಬಲವಾಯಿನಂಚಿನ ಕಮ್ಯುನಿಟಿ ಜಾತಿಲು ಆ ಆರ್ಥಿಕ ಸಾಮರ್ಥ್ಯದ ಹಿಂದೆ ಉಪ್ಪುನಕ್ಕೆಲ್ಲ ಕೈಟುಂಡು. ಅಪ್ಪ ಈ ಇದನ್ ಪೂರ ಅರ್ಥ ಮಂತೊಂದು ನಮ್ಮ ಇನಿ ಒಂಜಿ ಸಮುದಾಯವಾದ ಪಂಡೇರಿ ಕೃಷ್ಣಪೇರು ಪಂಡೇರಿ ಜಾತಿಯಿಂದ ಸಮುದಾಯ ಜಾತಿಗೆ ಲಿಮಿಟೇಷನ್ ಉಂಟು. ಜಾತಿಲಿ ವಾಸ್ತವ ಅಂದು ಈ ಸಮಾಜದ ಅಂದ್ರೆ ನಮ್ಮ ಸಮುದಾಯವಾದ ಚಿಂತನೆ ಮಲ್ಪರ ನಂಗೆ ಸಾಧ್ಯ ಅವಡು. ನಮ್ಮ ಇಂಚಿನ ಸಂದರ್ಭ ನಾವು ಗೆಂದೋಡು ನಾನ ನಮ್ಮ ನಮ್ಮಂಚಿನ ಬೆತ ಬೆತ ಕಮ್ಯುನಿಟಿ ನಕಲು ಎರುಲೇರು ಪನ್ಪ ಅಕ್ಕಲೊಟ್ಟಿಗೆ ಒಂಜಿ ಸಖ್ಯತನ ಬೆಳೆಸು ನಂಗೆ ಖುಷಿ ಯಾನ್ ತೂತೆ ಯಾನೊಂಜಿ ಮುಸ್ಲಿಂ ಕಮ್ಯುನಿಟಿ ಇದೆ ಬೇರೆ ಕಮ್ಯುನಿಟಿ ಇದೆ ಎಂಕಲ್ನ ಇತ್ತೆ ಬಾರಿ ಕಮ್ಯುನಲ್ ಕೋಮು ಸಂಘರ್ಷದ ಇನ್ನು ನೆಲ ಆತ ನಮ್ಮ ದಿನಾಲ ಪೆಟ್ಟಿ ಇತ್ತೆ ಈ ಎಸ್ ಪಿ ಕಮಿಷನರ್ ಬತ್ತಿ ಬೇಕು ಅಂತ ರೆಸ್ಟ್ ಇಡಲ್ಲ ವಿಶ್ರಾಂತಿ ವಿಶ್ರಾಂತಿ ಎಂಚ ಕತ್ತಿ ಪುರಂಚ ಸಾಣೆ ಬಾಡೊಂದುಲ್ಲ ಅಂದ ಅಕ್ಲಾಕ್ಲೆ ಗೊತ್ತು ಲೈಟ್ ಮುಕ್ಲು ಪೋಯ್ ಬಕ್ಕ ಕೂಡ ದೆತ್ತೊಂಡ್ರು ನಿಂಚ ಕತ್ತಿದವು ಹಾ ಬಾಲ್ ಬೋರ್ತನ ಅಶೋಕ್ ರೈಕುಲ್ ಬಾಲ್ ಪತ್ತರ ಬಾರಿ ಸಪೋರ್ಟ್ ಕೋರ್ದ ಬಾಲ್ ಕಟ್ಟರೆ ಪುರಾಣಿ ಬಾರಿ ಪುತ್ತೂರು ಪ್ರಯತ್ನ ಅಂಚೆ ಬಾಲ್ ಪೂರ ಸಾಣೆ ಬಾಡೊಂದುಲ್ಲ ಇತ್ತೆ ಸದ್ಯಕ್ಕೆ ವಿಶ್ರಾಂತಿ. ಆಂಡಲ ಮುಸ್ಲಿಂ ಸಮುದಾಯದಕ್ಲೆಗೆ ಏರ್ನ ದೋಸ್ತಿ ಅನ್ನ ಖುಷಿ ಒರಿ ಮಲೆಕುಡಿಯನ ಒರಿ ಕೊರಗೆನ ಒರಿ ಆದಿವಾಸಿಯ ಒರಿ ದಲಿತನ ಅತ್ತಿ ಮಲ್ಲ ಮಲ್ಲ ಕಾರ್ಡ್ ಬರ್ಪುಣ ಮಲ್ಲ ಮಲ್ಲ ಮುಂಡಾಸದಕ್ಲ ದೋಸ್ತಿ ಅನ್ನ ಖುಷಿ ಅತ್ತೆ ನಂಕ್ಲ ಅಂಚೆನೆ ನಂಕ್ ನಮರ್ಲ ಸಮಾಜ ನಮರ್ಲ ತುಳಿತ ಕೊಲಗಾಯಿನಕಲ ಸಮುದಾಯದೊಟ್ಟಿಗೆ ನಂಕ್ ಗೆಲತನ ಮಾರಿ ಖುಷಿ ಕೊರ್ಪುಜಿ. ಮಿತ್ತ ಸಮುದಾಯದ ಅಂದಿ ಜನಕುಲು ನಮ್ಮೊಟ್ಟಿಗೆ ಉಲ್ಲೇರು ನಮ್ಮ ಇಲ್ಲ ಬತ್ತೀರಿ ನಮ್ಮನೊಟ್ಟಿಗೆ ಊರು ತಿರುಗಿ ಒಟ್ಟಿಗೆ ಅಕಲ ಪೋಯ ಪಂಡ ಖುಷಿ ಆ ಅಕಲ ನಮ್ಮೊಟ್ಟಿಗೆ ಉಲ್ಲೇರು ಅಂಚ ನಮ್ಮ ತೋಡಾಯಿನ ನಮ್ಮಂಚಿನ ಪೆಟ್ಟು ನಿಂತಿನ ಕಮ್ಯುನಿಟಿ ಉಲ್ಲೇರು ಅಕ್ಕಲೊಟ್ಟಿಗೆ ನಮ್ಮ ಒಂಜಿ ಗೆಲತನ ಸಂಬಂಧಲಿನ ಬೆಳೆಸೊಂಡ್ರೆ ಸಾಧ್ಯ. ಇತ್ತೆ ನಿಕುಲಿ ಪುಣೆ ಇರುವ ಸಾರ ಬಂಡೇರು ಕೊರಗ ಸಮುದಾಯ ಲೇತು ಪುಂಡಿತದೆ ಅದ್ರ ಪದಿಮೂಜಿ ದುಂಬಿತ್ತೇರು ಐವತ್ತು ಸಾವಿರ ಮುಟ್ಟಿತ್ತೆ ತಿರ್ತು ಪೋಂದು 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 ಹದಿಮೂರು ಸಾವಿರಕ್ಕೆ ಎತ್ತುದು ಗೊತ್ತಾನತ್ತೆ. ನನ್ನ ಒಂದು ಏತು ವರ್ಷ ಪೋಣಗ ಉಪ್ಪೇರ ಇಜ್ಜ ಗೊತ್ತು. ಅವಾಗ ಆ ರೀತಿದ ಕೊರಗ ಸಮುದಾಯ ಉಂಡು, ಮುಂಡಾಲರುಳ್ಳೇರು, ಮುಗೇರರುಳ್ಳೇರು, ಬಾಕುಡಲರುಳ್ಳೇರು, ವಡ್ಡರುಳ್ಳೇರು, ಆದಿ ದ್ರಾವಿಡರುಳ್ಳೇರು, ಅವೇ ರೀತಿ ಬೆತ ಬೆತ ಅಲ ಅಲಮಾರಿ ಸಮುದಾಯ ದಾಸ್ಯರ್ನಕುಲು, ಆ ಚಿಲ್ಲೆ ಕ್ಯಾತದಕುಲು, ಮೀನು ಬತ್ತುನಕುಲು, ಬೆತ ಬೆತ ಎಲ್ಲಿ ಎಲ್ಲಿ ಜಾತಿಲು ಉಲ್ಲ. ಅಗಲಿಗೆ ಎರಗ್ಲ ವಾಯ್ಸಿಜ್ಜಿ ಅಗಲ ಪಂಚಾಯತಿಗೆ ಎಂದದು ಬೋಪುಜ್ಜಿ.
ಪಂಚಾಯತ್ ಊರುಡೋಲಾಂಡ ಎಸ್ ಟಿ ರಿಸರ್ವೇಶನ್ ಬತ್ತನಂದಾಂಡ ಬ್ಯಾತವುಲು ಏರ್ಲ ಇಜ್ಜೇರು ನಾನು ಕರಗ ಸಮುದಾಯ ಬ್ಯಾತ ಸಾಲ ಇಜ್ಜಿಂದ ಟೀಮ್ ಇಡಬಾರ್ದು ಗೆಂದ ಅದು ಕಡಪುಡ್ನು ಮಾತ್ರ ಬಕ್ಕಾಗ್ಲಿ ವಾ ವಾ ಇದ್ರ ಇಜ್ಜಿ ಪೋದು ಮೀಟಿಂಗ್ ಕುಲ್ಲೋಡು ಬರೋಡು ಮೀಟಿಂಗ್ ಕುಲ್ಲೋಡು ಬರೋಡು. ಬಟ್ ಇಂಚಿನ ಸಂದರ್ಭ ನಮ್ಮ ಈ ರೀತಿಯ ಸಮುದಾಯದ ಪೆಟಿ ಇಂತಿನಕಲ್ನೊಟ್ಟಿಗೆ ನಮ್ಮ ಒಂಜಿ ಚರ್ಚಲು ಒಂಜಿ ಸಂವಾದಲು ನಮ್ಮ ಬೆಲಸೊನ್ನಂಚಿನ ಅವಶ್ಯಕತೆ ನಪಗ ನಮ್ಮ ಶಕ್ತಿ ಜಾಸ್ತಿ ಆಪ ಅಪ್ಪ ನಮ್ಮ ವಾಯ್ಸಿಗೆ ದುನ್ನ ಬರ್ಪು ಬಕ್ಕನಿಗುಲು ಏರ್ನ ಪಿರಾವಡಿ ಎತ್ಲ ತಿರ್ಗಿಲೆ ಎಮ್ ಎಲ್ ಎಗೆ ಗೆಂದಿನಾರು ಎಮ್ ಎಲ್ ಎಗೆ ಆಯರ ಪಿದಾರ್ ದಿನಾರು ಮುಗುಲಪುರ ಪಿದಾಡ್ತಲ್ಲ ಅಕುಲ್ ಲಕ್ಕ ಬಾರ್ದು ಫೈನಲಿ ಮುಗುಲ ಓಟಿ ಎತ್ತು ಎತ್ತು ಬರ್ ಇತ್ತು ಮಾತ್ರ. ಅವಾಗ ಈ ಹಿನ್ನೆಲೆ ನಮ್ಮ ಇನಿ ಜಾಗೃತರಾವಡು ಬಕ್ಕ ನಮ್ಮ ಹೋರಾಟ ನಮ್ಮ ತೀವ್ರಗೊಳಿಸರ ಸಾಧ್ಯ ಅವಡು ಮಾತೇರಿ ಆಂಡ ಹೋದು ಪಾತೇರಿ ಪೆಟ್ಟಿಗೆ ಮನವಿ ಕೋರಿ ಪೆಟ್ಟಿಗೆ ನಮ್ಮ ಬೇಡಿಕೆಲ್ಲ ಈಡೇರಿಸುವರು ಬಂದು ಪಟ್ರೆ ಸಾಧ್ಯ. ಮುಖ್ಯಮಂತ್ರಿನ ಭೇಟಿ ಯಾರು ನಂಗೆ ಕೇಸಲ ಸಾಧ್ಯ ಒಂಜಿ ಮುಖ್ಯಮಂತ್ರಿನ ಅವ್ರನ್ನ ಐದು ವರ್ಷ ಮುಖ್ಯಮಂತ್ರಿ ಆದಿತ್ಯನ ಹೊರಣೆ ಅತ್ತ ನಮ್ಮ ಅಂಚಿರಕ್ಕೆ ಕೂಡ ಕೂಡ ಭೇಟಿ ಯಾರು ಅವಕಾಶ ಕೊರ್ಪಾರ ಇಜ್ಜಿ ಅಂಚಾದ ಭೇಟಿ ಆದ ಪಾವನ ಅಪ್ಪನು ಬಂದು ಸ್ವರ್ಗ ಬೋಪುಣಿತ್ತಿನ ನಾನು ಆ ಭೇಟಿಡಿ ಚಾಲ ಅಂಚಾದ ಭೇಟಿ ಮಲ್ಪುಗ ಭೇಟಿ ಒಂಜಿ ಅಂತಾಗ ಎದುರ್ಕೊಂಡ್ಪು ನಾನು ಐತೊಟ್ಟಿಗೆ ನಮ್ಮ ಫೈಟಿಂಗ್ ನೇಚರ್ನ ಬಿಡ್ರೆ ಬೇಕು ನಮ್ಮ ರೈಟ್ಸ್ ಕೇಂದ್ರ ನಮ್ಮ ಫೈಟ್ ಮಲ್ಪೊಡು ಇಟ್ಟ ನಮ್ಮ ವಿಚಾರಗಳು ಚರ್ಚೆಗೆ ಬರ್ಪು ಸಮಸ್ಯೆಯಲ್ಲಿ ಮಸ್ತುಲ್ಲ ಒಂಜಿ ರಡ್ಡತ್ತು ಸಂಕ ಬೂಡ್ದು ಆ ಸಂಕ ನಲ್ಲ ಎಂಚೊಂಡು ಬಂಡ ಕೂಡ ಅನಿವಂತ ಇತ್ತು ಇಂಚ ಅತ್ತೆ ಇತ್ತ ವಿ ವಿ ಶೇಪ್ ಬೈದು ಇಂಚ ಇಂಚ ಅನ್ನಿ ಟೂ ವೀಲರ್ ಪೂರ ಪಾಸ ಒಂದಿತ್ತು ಅನಿ ಬಣ್ಣ ಇದು ಭಾರಿ ಕಷ್ಟ ಸರ್ಕಸ್ ಮಲ್ತೊಂಬೋಡು. ಇಂದು ನಮ್ಮ ಸ್ಥಿತಿ. ಇಂದು ಊರು ಗ್ಯಾಪ್ ಆಯ್ತ ಬರ್ಸ ಇತ್ತ ವರ್ಷಕ್ಕೆ ಆಜಿ ತಿಂಗೆಲ್ಲ ಮರಿಯಲ್ಲ ಅದೇ ಬರ್ಸ ಜೋ ನನ್ನ ಸುರಾಣ ನಾನು ಪಕ್ಕೆಜ್ಜಿ ಪಕ್ಕವು ಬಂದು ಇಂಚಿನ ಸ್ಥಿತಿ ಉಪ್ಪು ನಲ್ಲ ಕರೆಂಟ್ದ ಪ್ರಶ್ನೆ ಇಲ್ಲ, ನಲ್ಲ ರಸ್ತೆದ ಪ್ರಶ್ನೆ ಇಲ್ಲ, ನಮ್ಮ ಜೋಕ್ಲೆಗ್ ವಿದ್ಯಾಭ್ಯಾಸದ ಪ್ರಶ್ನೆ ಇಲ್ಲ. ಎಷ್ಟು ಜನ ಉಳ್ಳಾರು ಗೌರ್ಮೆಂಟ್ ಜಾಬ್ ಇತ್ತ ಬಂಡೇರು ಡಿ ಗ್ರೇಡ್ ಪೂರ ಅದೇ ಡಿ ದರ್ಜೆ ಡಿ ದರ್ಜೆ ಇಲ್ಲ ನಮ್ಮ ಯಾಪ ಫಸ್ಟ್ ಗ್ರೇಡ್ ಪೋಪು ಇತ್ತೆ ಎಸ್ ಟಿ ಬಂಡ ಪೂರ ಸಮಾಜ ನಿಂತಿರ ಪೂರ ಅಕ್ಲಿಗೆ ಎಸ್ ಸಿ ನಕ್ಲಿಗೆ ಎಸ್ ಟಿ ನಕ್ಲಿಗೆ ಎಸ್ ಸಿ ನಕ್ಲಿ ಎಸ್ ಟಿ ದಾತು ದಿಕ್ಕಿದ್ದು ಎಂಜಿನ ತಿಕ್ಕದಿರಿಂದ ಅವಡೆ ಅಂಚ ತಿಕ್ಕದಿನ ಪೂರ ನಂಕಂದಾನ ಮರ್ಸಿಡಿಸ್ ಬೆನ್ಸ್ ಅತೆ ಬಿ ಎಂ ಡಬ್ಲ್ಯೂ ಇನೋವಾ ಪೂರ ನಿಕಲ ಇಲ್ಲ ಬಾಕಿ ಇತ್ತದೋಡು ಪ್ರತಿಯೊಂದು ಕುಟುಂಬ ಒಂದೊಂದು ಇತ್ತದೋಡು ದಾದನು ಪೂರ ಸರ್ವ ಮಲ್ಪುಗ ಏರೆರಡು ಎಂಚೆಂಚಿನ ಉಂಡು ಏ ವಾವಾ ಕಮ್ಯುನಿಟಿ ದಾಖಲೊಟ್ಟಿಗೆ ಏತೆತ್ತು ವಾವಾ ನಮ್ಮದ ಕಾರ್ಲುಂಡು ಏತೆತ್ತು ಮಲ್ಲ ಬಂಗ್ಲೆಲುಂಡು ಏರ್ನೆಲ್ಲಾಡಿ ಇಲ್ಲದ ಉಲಾಡಿ ಸ್ವಿಮ್ಮಿಂಗ್ ಪೂಲ್ ಉಂಡು ಕುಡ್ಲಾಗ ಬಲೆ ಅಕೆಲ್ಲ ಬಿತ್ತಲ್ದುಲ ಇಲ್ಲುಂಡತ್ತೆ ಸಿಟಿ IT swimming pool ಉಂಡು ಆ ಕುಡ್ಲಾಡು ಕಲ್ಲ ಇಲ್ಲುಂಡತ್ತೆ ಇಲ್ಲದುಲಾಯ್ಡೆ ಲಿಫ್ಟ್ ಉಂಡು ಫ್ಲಾಟ್ ಹತ್ತು ಇಲ್ಲಾಡಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಪೋಯರ ಲಿಫ್ಟುಲು ಇಲ್ಲಾಡಿ ಮಾತ್ರ ಫ್ಲಾಟ್ ಸ್ವಿಮ್ಮಿಂಗ್ ಪೂಲ್ ಉಂಡು ಗೊತ್ತಿನೇರಿ ಇಡೀ ಫ್ಲಾಟ್ ಕೊಂಚ ಸ್ವಿಮ್ಮಿಂಗ್ ಪೂಲ್ ಹತ್ತು ಮಲ್ಲ ವಸತಿ ಸಂಕೀರ್ಣ ಉಲಾಡಿ ಡುಪ್ಲೆಕ್ಸ್ ದೆಪ್ಪೇರಿ ಮಿತ್ತು ತಿತ್ತು ಆಯ್ತು ಉಲಾಡಿ ಸ್ವಿಮ್ಮಿಂಗ್ ಪೂಲ್ ಇತ್ತು ಇಲ್ಲನೇ ಅಂತ ಕುಡ್ಲು ಅದೇ ನಂಗೆ ದಾದಂಡು ಎಡ್ಡಾತನ ಪನ್ಪೇರುತ್ತ ಸರ್ವೆ ಮಲ್ಪ ಏರೇರಿಗೆ ಎಂಚೆಂಚರ ದಿಕ್ಕದು ನಂಗೆ ಪೂರ ಎಸ್ ಸಿ ನಕ್ಲಿಗೆ, ಪೂರ ಎಸ್ ಟಿ ನಕ್ಲಿಗೆ, ಪೂರ ಸೈಬರ್ ನಕ್ಲಿಗೆ ಇಂಚ ಪನ ಪೋಪೇರು. ಅತ್ತೆ ಸತ್ಯ ಫ್ಯಾಕ್ಟು ಫ್ಯಾಕ್ಟ್ ನಂಗೆ ಬೋಡತ್ತೆ. ನಂಗೆ ಫ್ಯಾಕ್ಟ್ ನಂಗೆ ನಮ್ಮ ನಮ್ಮಂಚಿನ ಆ, ದಮನಿತ ಕಮ್ಯುನಿಟಿ ದಕ್ಕಲು ಫ್ಯಾಕ್ಟ್ the ಬಗ್ಗೆ ನಮ್ಮ ಚಿಂತನೆ ಮಲ್ತಿದ್ರೆ ಬಗ್ಗೆ ಏರ್ ಮಲ್ಪುಣ. ಎಂಕಲೆಗ್ ಪ್ರತ್ಯೇಕ ಒಳ ಮೀಸಲಾತಿ ಅಗತ್ಯ ಜೈತ ರಾಜ್ಯದ ಬಾರಿ ಚರ್ಚೆದ ವಿಚಾರ ಒಳ ಮೀಸಲಾತಿ. ಇನಿ ಎಷ್ಟಿಡುಪುಣಂಚಿನ ಮಲೆಕುಡಿಯರಿಗೆ, ಜೇನುಕುರುಬರಿಗೆ, ಕೊರಗ ಸಮುದಾಯಕ್ಕೆ ಒಳ ಮೀಸಲಾತಿ ಬಚ್ಚೆ. ಒಳ ಮೀಸಲಾತಿ ಇಜ್ಜಿ ನನಗೆ ಲೆಂಚ ಪೋಪಾರು ವಾ ಸ್ಥಾನಗೆ. ಇತ್ತ P W D ministry Satish ಜಾರಕಿಹೊಳಿನ ಕಮ್ಯುನಿಟಿಲ, ಹ್ಮ್ ಶ್ರೀರಾಮುಲುನ ಕಮ್ಯುನಿಟಿಲ, ನಿಕ್ಕುಲು ಮಲೆಕುಡಿಯರ್ಲ ಕೊರಗ ಸಮುದಾಯ ಎಲ್ಲ ಒಂಜೇ ಕೆಟಗರಿ ಫೈಟ್ ಮಲ್ಪೋಡು. ಒಲಾನ್ಲ ಒಂಜಿ ಸಾಧ್ಯತೆ ಉಂಡಾ ಸಿಕ್ಕುನ? ಅಪ್ಪ ಒಲ ಮೀಸಲಾತಿ ಬೋಡತ್ತೆ ಎಂಕ್ಲೆಗ್. ಎಂಕಲ ಐತ ಎಂಚಿನ ಭಂಗ ಬರ್ತದೆ, ಓಲ ಪೇಂಟೆ ಬೋದು, ಓಲೋಲ ಹಾಸ್ಟೆಲ್ ಕುಲ್ದು ಅಪ್ಪೆ ಕುಟುಂಬದಕ್ಕೆಲ್ಲ ಮೋನೆ ತೂ ಅಂದ ಜೋಕ್ಲೇನು ಓಲೋಲ ಬುಡ್ದು ಕಲ್ಪಾದು ಜಾಬ್ ಇದ್ದಿಂದ ರಿಸರ್ವೇಶನ್ ತಾತ ಪ್ರಯೋಜನ. ಒಲ ಮೀಸಲಾತಿ ಬೋರ್ಡ್ ಅವೆಲ್ಲ ನಮ್ಮೊಂಜಿ ನಮ್ಮ ಆಕ್ರೋಶದಲ್ಲಿ ನಾವು ಮಲ್ಲ ಪ್ರಧಾನವಾದ ಬೇಡಿಕೆ ಅದು ಬರೋಡು. ನಮ್ಮ ಇತ್ತ ಮಂಗಳೂರು ನಗರ ಪಾಲಿಕೆ ಸೇರಿದ ಕಾರ್ಪೊರೇಷನ್ಲೆಗೆ ಕೆಲವು ಸ್ಥಳೀಯ ಸಂಸ್ಥೆಗಳಿಗೆ ನಾಮನಿರ್ದೇಶನ ಮಲ್ಪಿ, ನಾಮಿನೇಟೆಡ್ ಕಾರ್ಪೊರೇಟರ್ ಮಲ್ಪಿ, ಜಾತಿದ ಪುದಾರ್ಡ್ ಮಲ್ಪುಜರು ಆ ಪಕ್ಷ ಬೋರ್ತಿನಾಗ್ಲಿ ಕಡಪುಡುವೆ. ಈ ಆಯಾ ಕಮ್ಯುನಿಟಿ ಇತ್ತ ಕೊರಗ ಸಮುದಾಯ ಉಪ್ಪುನ, malekudiya ಸಮುದಾಯ ಉಪ್ಪುನ, ಜೇನುಕುರುಬೇರು ಉಪ್ಪುನ, ಇಂಚಿನ ಎಲ್ಲೆಲ್ಲ ಜಾತಿಲು ಸಮುದಾಯಲು ಉಪ್ಪುನಂಚಿನ ಅಕಲು ವಾಸ ಉಪ್ಪುನಂಚಿನ ಪಂಚಾಯತ್ಲು, ಜಿಲ್ಲಾ ಅಕಲು ಉಪ್ಪುನಂಚಿನ ತಾಲೂಕು ಜಿಲ್ಲೆಡು ಅಕ್ಲೆಗ್ ಒಂಜಾನ್ಲ ಒಂಜಿ ಇತ್ತೆ ಜಿಲ್ಲಾ ಪಂಚಾಯತ್ ಗೆಂದರೆ ಸಾಧ್ಯ ಉಂಟು. ಅಪ್ಪ ದಕ್ಷಿಣ ಜಿಲ್ಲಾ ಪಂಚಾಯತ್ ಬಂದಾಗ ಒಂಜಾನ್ಲ ಮಲೆಕುಡಿಯರಿಗೆ ಒಂಜಿ ನಾಮನಿರ್ದೇಶನ ಕೊರಡು. ಪಂಚಾಯತ್ ಅಕಲು ಉಪ್ಪುನಂಚಿನ ವ್ಯಾಪ್ತಿದ ಪಂಚಾಯತ್ ರಡ್ಡು ಸೀಟ ಒಂಜಿ ಸೀಟ ಗ್ರಾಮ ಪಂಚಾಯತ್ ನಾಮನಿರ್ದೇಶನ ಮಲ್ಪರ ಅವಕಾಶ ಕೊರಡು. ಇಂದು ವೈಜ್ಞಾನಿಕವಾದಲ ಬಕ ಫ್ಯಾಕ್ಟ್ಲ ಸಾಮಾಜಿಕ ನ್ಯಾಯ ಹಿನ್ನೆಲೆ ಬಹಳ ಮುಖ್ಯ. ಅಂಚಾದ ಪುಗ ಆ ಡಿಮ್ಯಾಂಡ್ ಲೈನ್ ಪೂರ ನಮ್ಮ ಕರೆಕ್ಟ್ ಆದ ಅಂದಾಜು ಮಲ್ತದೆ. ಅಂಚಿನ ಪ್ರಶ್ನೆ ಒಂದು ನಮ್ಮ ಒಂಜಿ ಮಲ್ಲ ರೀತಿಯ ಸ್ಟ್ರಗಲ್ಗೆ ಪೋಯರ ಸಾಧ್ಯ ಅವರು. ಆ ಸ್ಟ್ರಗಲ್ ಮಾತ್ರ ನಂಗೆ ದಾದಾನ್ಲ ಬೊಲ್ಕಿರಿನ್ ತೋಜಾನು ಇಡೆ ಮುಟ್ಟ ತಿಕ್ಕಿದಿನ ಓವ್ಲ ಏರ್ನಲ ಭಿಕ್ಷತ್ ಫೈಟ್ ಮಲ್ತಿನೆಟ್ಟೇ ತಿಕ್ಕಿದೀನಿ, ಪೆಟ್ಟು ತಿಂತಿನೆಟ್ಟೇ ತಿಕ್ಕಿದೀನಿ, ಹೋರಾಟ ಮಲ್ತಿನೆಟ್ಟೇ ತಿಕ್ಕಿದೀನಿ. ಅಂಚ ಆತ ರಿಸ್ಕ್ ದತ್ತೊಂದು ಪೂರ ನಮ್ಮ ಹೋರಾಟ ಮಲ್ದ ವಿಠಲ ಸುಂದರ ಮಲೆಕುಡಿಯರ್ನ ವಿಚಾರಡಿ ನೀವು ಮಲೆಕುಡಿಯರ್ನ ಆಕ್ರೋಶನ ಫಸ್ಟ್ ಟೈಮ್ ತೂಯಿ ನಾನು. అని ಒಂಜಿ ಮೆರವಣಿಗೆ ಆಗುತ್ತೆ ತೀರ್ಪು ಇತ್ತಾರೆ ಎಲ್ಲ ಬತ್ತಿತ್ತು. అని ಫಸ್ಟ್ ಆಕ್ರೋಶ ಸಾರಗಟ್ಟಲೆ ಜನ ಬತ್ತ ಹೋರಾಟ ಮಲ್ತ ಆಗ್ಲಿನ ಜೈಲಿಗೆ ಕಡಪುಡಿಯ ಎಂಚಂಚಿನ ಪೂರ ಆಂಡ್ ವಿಧಾನಸಭೆ ಚರ್ಚೆ ಮಲ್ಪಲಕ್ಕ ಮಂತ, ರಾಜ್ಯಾದ್ಯಂತ ಪ್ರತಿಭಟನೆ ಮಲ್ಪಲಕ್ಕ ಮಂತ. vittalamalekudiya ಜೈಲು ಪೋಣಕ ಪಾತ್ರ ಒಂಜೇ ಒಂಜಿ ಎಂ ಎಲ್ ಇತ್ತಿದ್ದೆ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಜನ ಒಂಜಿ ಎಂ ಎಲ್ ನಂಗೆ vittalamalekudiya ಪತ್ ಅಗಲೇ ಪೂರಂಜಿನ ನಕ್ಸಲ ಆದುಪ್ಪು. ಬಕ್ಕ ಎಂಕಲ್ನ D Y F all India president ಅಪ್ಪಾಗ ಎಂ ಪಿ ಆದಿತ್ಯರು ಎಂ ಬಿ ರಾಜೇಶ್ ಆರು ಪಾರ್ಲಿಮೆಂಟ್ ಪಾತೇರು ಇಡಗಲ ಬೈದೇರ ಕುತ್ಲೂರು ಮುಂಟೆಲ್ಲ ಬೈದೇರು. ಅಪ್ಪ ನಮ್ಮ ಬಗ್ಗೆ ಪಾತೇರ್ನ ಬೋಡಾನಂಚಿನ ವಾತಾವರಣ ಜಾಗೃತಿ ನಮ್ಮ ಸೃಷ್ಟಿ ಮಲ್ಪಡು. ಹೆಂಗ್ ನಮ್ಮ ಬಗ್ಗೆ ಪಾತೇರ ಜಿಟ್ಟ ನಿಕ್ಲಿಗೆ ಓಟೆ ಇಜ್ಜಿ ಪನ್ಪುನಂಚಿನ ಸ್ಥಿತಿ ನಮ್ಮ ನಿರ್ಮಾಣ ಮಲ್ಪಡು. ಜಾಗೃತಿ ಬೋಡುತ್ತೆ ನಮ್ಮೊಟ್ಟಿಗೆ, ಪ್ರಜ್ಞೆ ಬೋಡು. ಐಕೆ ಮಾಡ್ಬಿಡು ಈ ಬೇಡಿಕೆ ಒಂದು ನಮ್ಮ ಹೋರಾಟ ಇದೆ ಪೊಡಿ ಎನ್ನ ಒಂಜಿ ವಿನಂತಿ ಎಂಜಿನ ಮಂಡ ಎಂಕುಲ ಇಟ್ಟು ರಾತ್ರಿ ಬಗ್ಗೆ ಬೆನ್ಪ ನೀ ಇರುವ ಸಾವಿರ ಓಟು ಬರ್ತದೆ ಮುನೀರ್ ಎಂ ಪಿ ಲ ಅಪುಜಿ ಎಂ ಎಲ್ ಆರ್ ಅಪುಜಿ. ಯಾನ್ನ ಎನ್ನ ಪ್ರದೇಶದಂತೂ ಮಲೆಕುಡಿಯರ್ನ ಒಂಜಿ ಓಟ್ಲ ಇಜ್ಜಿ. ಮತ್ತೆ ಯಾನ್ನ ಉಪ್ಪುಣ ಕುಡ್ಲ ಟಿಕೆಟ್ ಪೂರ ಆ ಪ್ರಶ್ನೆ ಇತ್ತು, ರಾಜಕೀಯ ಲಾಭದ ಪ್ರಶ್ನೆ ಇತ್ತು. ನಮ್ಮ ನಮ್ಮ ಒಂಜಿ ಸಮಾಜದ ಪೂರರಿಗ್ಲ ನ್ಯಾಯ ತಿಕ್ಕೋಡು. ಒಳ ಜಗತ್ತದ ಓ ಮೂಲೆಡ ಅನ್ಲ ಪ್ರತಿಯೊರಿಯಗ್ಲ ಆ ಏರೆಗಣ್ಯ ಅನ್ಲ ಪಾತ್ರೆಡು ಪನ್ಪುನಂಚಿನ ಒಂಜಿ ಮನಸ್ಥಿತಿ ನಮ್ಮ ನ್ಯಾಯ ತಿಕ್ಕೊಡು ಅಂತ. ಆ ಹಿನ್ನೆಲೆಡು ನಮ್ಮ ಮಾತೆರ್ಲ ಒಟ್ಟಾದು ಒಂಜಿ ಹೋರಾಟಕ್ಕೆ ಜಪ್ಪೋಡು.